ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ಪರಿಚಯ ಆಗಿದ್ದೀನಿ. ಅವ್ರು ನಾನು ಇಬ್ರು ಏನಾದ್ರು ಸೇಮ್ ಕಮ್ಯುನಿಟಿ. ಸೊ ಅವ್ರು ನನ್ನ ಜೊತೆ ಮಾತಾಡಿದ್ರು. ಅದಾದ್ಮೇಲೆ ಮೀಟ್ ಮಾಡೋಕೆ ಕರಿದ್ರು. ಅದಾದ್ಮೇಲೆ ಅವ್ರು ಹೇಳಿದ್ರು, ಫಸ್ಟ್ ಅವ್ರು ಹೇಳಿದ್ರು ಅವ್ರ ಗರ್ಲ್ ಫ್ರೆಂಡ್ ಇದೆ ಅಂತ. ನಾನು ಓಕೆ ಗುಡ್, ನನ್ನ ಫ್ರೆಂಡ್ಸ್ ತರ ಲೈಕ್ ನಾನು ಆ ತರನೇ ಅವ್ರನ್ನ ಆ ರೀತಿಯಲ್ಲಿ ನೋಡ್ತಾ ಇದೀವಿ. ಅದಾದ್ಮೇಲೆ ಮೀಟ್ ಆಗಕ ಅವರು ಇಲ್ಲ ನನ್ ನಿನ್ ಮೇಲೆ ತುಂಬಾ ಇಷ್ಟ ಇದೆ ಅಂತ. ನಾನು ಹೇಳಿದ್ದೀನಿ ನಿನ್ ಗರ್ಲ್ ಫ್ರೆಂಡ್ ಇದೆಯಲ್ಲ, ಇಲ್ಲ ನಾನು 3 months back breakup ಆಯ್ತು, ಪಬ್ಲಿಕ್ ಅಲ್ಲಿ ನಾನು ಹೇಳಿಲ್ಲ, ಯಾಕಂದ್ರೆ ನಾವು 4 ವರ್ಷ ಜೊತೆ ಅಲ್ಲಿ ಇದೀವಿ ಅವ್ರ ಜೊತೆ. ಅವರು ಒಂದು ಕೂರ್ಗಿ ಸೇಮ್ ನನ್ನ ಕಮ್ಯುನಿಟಿ ಹುಡುಗಿ. ಸೊ ನಾನು ಹೇಳಿಲ್ಲ, ಬಟ್ ನನ್ಗೆ ನಿನ್ ಮೇಲೆ ತುಂಬಾ ಪ್ರೀತಿ ಇದೆ, ನಾನು ನಿನ್ನ ಮದ್ವೆ ಆಗೋ ತರ ನೋಡ್ತಾ ಇದ್ದೀನಿ, because ನೀವು ನಾವು ಸೇಮ್ ಕಮ್ಯುನಿಟಿ, ನನ್ ಸೇಮ್ ಊರು, ಸೊ ನಾನ್ ನಿನ್ ಜೊತೆ ಮದ್ವೆ ಆಗಕ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ಅವ್ರು ನನ್ ಜೊತೆ ಇತ್ತು. ಅದಾದ್ಮೇಲೆ ಒಂದು ಲೈಕ್ ನನ್ನ ಪೇರೆಂಟ್ಸ್ನು ಮೀಟ್ ಆಯ್ತು, ಎಲ್ಲ ಆಗಿದೆ. ಸೊ ನನ್ನ ಪೇರೆಂಟ್ಸ್ಗೂ ಏನು ಡೌಟ್ ಬಂದಿಲ್ಲ, ಯಾಕಂದ್ರೆ ಅವ್ರು ಒಂದು ಕ್ರಿಕೆಟರು, ಮತ್ತೆ ಅವರು ನನ್ ಕಮ್ಯುನಿಟಿ, ಲೈಕ್ ಅಷ್ಟ್ ಡೌಟ್ ಬರಕ್ ಏನ್ ಇದಿಲ್ಲ. ನಾನು ಅವ್ರ ಜೊತೆ ಇರೋಗ ನನ್ಗೊಂದು ಪ್ರೆಗ್ನೆನ್ಸಿ ಆಗಿದೆ. ಆವಾಗ ಏನಾಯ್ತು ಅಂದ್ರೆ ಅವರು ನನ್ಗೆ ಹೇಳಿದ್ರು ನೀವು ಇದನ್ನ ಅಬಾರ್ಟ್ ಮಾಡ್ಕೊ ಅಂತ. ನಾನು ಇಲ್ಲ ಮಾಡಲ್ಲ, ನಾವು ಮದ್ವೆ ಆಗೋಣ. ಇಲ್ಲ ಅವ್ರು ಹೇಳಿದ್ರು ಇವಾಗ ಮದ್ವೆ ಆಗಕ್ಕಾಗಲ್ಲ, ನಾನು ನೆಕ್ಸ್ಟ್ ಇಯರ್ IPL ಎಲ್ಲ ಆಡ್ಬೇಕಲ್ವಾ, ಸೊ ನಾನು IPL ಆಡೋಗ ಇದೆಲ್ಲ ಪ್ರಾಬ್ಲಮ್ ಆಗತ್ತೆ, ನನ್ ಮದ್ವೆ ಆಗಕ್ ಆಗಲ್ಲ ಅಂತ ಹೇಳಿದ್ರು. ಅದಾದ್ಮೇಲೆ ಅವ್ರು ಹೇಳಿದ್ರು ಯಾರ್ಗ್ ಹೇಳ್ಬಾರ್ದು ಈ ಬಗ್ಗೆ, ನಾನ್ ಇಬ್ರು ವಿಚಾರಿಸ್ಕೊಂಡು ಏನಾದ್ರೂ ಮಾಡೋಣ ಅಂತ. ಅದಾದ್ಮೇಲೆ ಅವ್ರು ನನ್ ತುಂಬಾ ಸರಿ ಕನ್ವಿನ್ಸ್ ಮಾಡೋಕ್ ಟ್ರೈ ಮಾಡಿತ್ತು ಕಿ ಲೈಕ್ ಅಬಾರ್ಟ್ ಮಾಡ್ಬಿಡು ಅಂತ. ಫೋರ್ಸ್ ಮಾಡಿಲ್ಲ, ಅವತ್ ಫೋರ್ಸ್ ಮಾಡಿಲ್ಲ. ಕಾನ್ವರ್ಸೇಷನ್ ಅಲ್ಲಿ ಹೇಳ್ತಾರೆ ಕಿ ಇಲ್ಲ ಬೇಡ ಇದೆಲ್ಲ ಅಂತ ಹೇಳಿದ್ರು. ಬಟ್ ನಾನು ಇಲ್ಲ, ನನ್ ಸ್ಟ್ಯಾಂಡ್ ಕ್ಲಿಯರ್ ಇತ್ತು, ನನ್ ಈ ಚೈಲ್ಡ್ ಬೇಕಂತ, ನನ್ಗೆ ಈ ಚೈಲ್ಡ್ ಬೇಕು ಅಂತ ನನ್ಗೆ ಇತ್ತು. ಸೊ ಅವರು ಓಕೆ ಫೈನ್ ಅಂತ ಹೇಳಿದ್ರು. ಒಂದು ಲಾಸ್ಟ್ ಇಯರ್ ಬಗಲ್ಗುಂಟೆಯಲ್ಲಿ ಅವ್ರ ಮನೆಯಲ್ಲಿ ಗಣೇಶ ವಿಸರ್ಜನೆಗೆ ನಾನು he invited me there. ನಾನು ಅವ್ರ ಅಣ್ಣ ಎಲ್ಲಾನು ಮೀಟ್ ಮಾಡಾಯ್ತು ಹಿಂಗಿಂದ ಮುಂಚೆನೆ, ರಿಲೇಶನ್ಶಿಪ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಅವರು ಅಣ್ಣ ಜೊತೆ ಪರಿಚಯ ಮಾಡ್ಕೊಂಡು ನನ್ನ ಅವ್ರ ನಾಗಸಂದ್ರ ಮನೆಗ್ ತಗೊಂಡು ಹೋಗಿದ್ದಾರೆ. ಅವ್ರ ಅಣ್ಣ ಜೊತೆ ನನ್ಗೆ introduction.
You can use in middle in English also.
I can say in English also, right?
Yeah.
Okay. So
ಅಷ್ಟೇ ಮಾತಾಡಿ. ಗಣೇಶ ವಿಸರ್ಜನೆಗೆ ಬಂದಿದ್ದೀರಾ? ವಿಸರ್ಜನೆಗೆ ಬಂದು ಅದಾದ್ಮೇಲೆ ಏನಾಯ್ತು?
ಹಾ, ಅವ್ರ ಬಟ್ ಅಣ್ಣ ಜೊತೆ ಮೀಟಿಂಗ್ ಆಗಿದೆ, ಬಟ್ ಅಣ್ಣ ಪೇರೆಂಟ್ಸ್ ಜೊತೆ ಫಸ್ಟ್ ಟೈಮು ಲಾಸ್ಟ್ ಇಯರ್ ಗಣೇಶ್ ವಿಸರ್ಜನ್ ಅಲ್ಲಿ ಅವ್ರು ನನ್ನ ಮೀಟ್ ಮಾಡ್ಸಿದ್ರು. ಅವ್ರ ಮಾಮ ಮಾಮಿ, ಅವ್ರ ಕಸನು, ಮಮ್ಮಿ ಪಪ್ಪ, ಅಣ್ಣ ಎಲ್ಲಾರನ್ನ ಮೀಟ್ ಮಾಡಿಸಿದ್ರು. ಮೀಟಿಂಗ್ ಆದ್ಮೇಲೆ ಏನಾಯ್ತಂದ್ರೆ ಅವ್ರು ತುಂಬಾ ವೆಲ್ಕಮಿಂಗ್, ನನ್ನ ತುಂಬಾ ಚೆನ್ನಾಗಿ ಇಷ್ಟ ಅಲ್ಲೇ ನೋಡ್ಕೊಂಡು ಎಲ್ಲ ನನ್ಗೆ ತುಂಬಾ ಇಷ್ಟ ಆಗಿದೆ. ಅವತ್ ನಾನು ಪ್ರೆಗ್ನೆಂಟ್ ಇದ್ದೀವಿ. ಅದಾದ್ಮೇಲೆ ಬಾ ನಾನು ನಿನ್ನ ಮನೆಗ್ ಡ್ರಾಪ್ ಮಾಡ್ತೀನಿ ಅಂತ ಬಂದು ಸ್ಟಾಪ್ ಮಾಡಿದ್ರು ಮಧ್ಯೆ ಬಟ್ಟೆಯಲ್ಲಿ. ಇದು ನಾಗಸಂದ್ರ ಮೆಟ್ರೋ ಸ್ಟೇಷನ್ ರೋಡ್ ಇದೆ ನೋಡಿ, ಅಲ್ಲಿ ಒಂದು ಬ್ಯಾಡ್ಮಿಂಟನ್ ಕ್ಲಬ್ ಇದೆ, ನನ್ಗೆ ಅಷ್ಟು ಜ್ಞಾಪಕ ಇದೆ, ಅಲ್ಲಿ ಸ್ಟಾಪ್ ಮಾಡಿದ್ರು. ಮಾಡ್ಕೊಂಡು ಅವ್ರು ಒಂದ್ ನಿಮಿಷ ನಂಗೆ ನೀರ್ ಬೇಕು ಅಂತ ವಾಟರ್ ಬಾಟಲ್ ತಗೊಂಡ್ ಹೋಗಿದ್ರು. ವಾಟರ್ ಬಾಟಲ್ ತಗೊಂಡ್ ಬಂತು, ಕಾರಲ್ಲಿ ಚೈಲ್ಡ್ ಲಾಕ್ ಹಾಕಿ ಈ ಟ್ಯಾಬ್ಲೆಟ್ ತಗೋ, ಇದು ಈ ತರ ಆಗದೆ ಲೈಕ್ ಆಗಲ್ಲ, ನೀನ್ ಅಬಾರ್ಷನ್ ಮಾಡ್ಲೇಬೇಕು, ನೀನ್ ತುಂಬಾ ಇಮೋಷನಲ್ ಆಗಿ ವಿಚಾರಿಸ್ತಾ ಇದೀಯ, ನೀನ್ ಸ್ವಲ್ಪ ಸ್ಟ್ರಾಂಗ್ ಆಗಿ ನೀನು ಇದು ಮಾಡ್ಲೇಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ಲೇಬೇಕು, ನೀನ್ ತಗೊಳ್ಬೇಕು ಅಂತ ಈ ಮಾತ್ರೆ ಇವತ್ತು. ನಾನು ಹೇಳಿದೀನಿ ಇಲ್ಲ, ಅವ್ರು ಇಲ್ಲ ನೀನ್ ತಗೊಳ್ಳೆ, ಫುಲ್ ಪ್ರೆಷರೈಸ್ ಮಾಡ್ಕೊಂಡು ಕೈಯೆಲ್ಲ ಇಟ್ಕೊಂಡು ಇಲ್ಲ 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 ಒಂದಾದ್ರೆ ತಗೋ ಅಂತ ಕೊಟ್ಟಿದ್ರು ಆ ಟ್ಯಾಬ್ಲೆಟ್ ನನ್ಗೆ. ಅದಾದ್ಮೇಲೆ ಅವ್ರು ಲೈಕ್ ಹಂಗಿಂದ ಮುಂಚೆ ಸಹ ಅವ್ರು ಇದೇ ಹೇಳಿದ್ರು, ನಾನು ನಿನ್ನ ಮದ್ವೆ ಆಗ್ತೀನಿ, ನಾನು ಫ್ಯೂಚರ್ ಅಲ್ಲಿ ಪ್ಲಾನ್ ಮಾಡೋಣ, ಇವತ್ ಯಾಕೆ ನಿನ್ಗೆ ಬೇಕು? ಸೊ ನಾನು ಇಮೋಷನಲಿ ತುಂಬಾ ಅಟ್ಯಾಚ್ ಆಗಿದ್ದೀನಿ, ಇಲ್ಲ ನನ್ಗೆ ಬೇಕು ಅಂತ. ಸೊ ಅವ್ರು ಈ ತರ ಎಲ್ಲ ಹೇಳ್ಕೊಂಡು ನಾನು ಲಾಸ್ಟ್ ಅಲ್ಲಿ ಕೇಳಲ್ಲ ಅಂದ್ರೆ ಅವರು ನನ್ ಕೈ ಇಟ್ಕೊಂಡು ಇದು ಮೆಡಿಸಿನ್ ಕೊಟ್ಟಿದ್ದಾನೆ ನನ್ಗೆ. ಅದಾದ್ಮೇಲೆ ನಾನು ತುಂಬಾ ಜೋರಾಗಿ ಅಳ್ತಾ ಇದ್ದೀವಿ. ನಾನು ಅವ್ರಿಗೆ ಹೇಳಿದ್ದೀನಿ, ಇದು ಏನು ನೀನ್ ನನ್ಗೆ ಫೋರ್ಸ್ಫುಲಿ ಮಾಡಿದ್ಯಾ ಅಂತ. ಇಲ್ಲ ಇಲ್ಲ ನೀನ್ ಟೆನ್ಷನ್ ತಗೊಳ್ಬಾರ್ದು, ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತೀನಿ, ಇನ್ನು ಅದು 5 days course sir, ಮೆಡಿಕೇಶನ್ದು 5 days ತಗೊಳ್ಬೇಕು. ಸರ್ ಹೇಳಿದ್ರು ಒನ್ ಟ್ಯಾಬ್ಲೆಟ್ ಅಲ್ಲಿ ಏನಾಗಲ್ಲ, ಇವತ್ತು ಏನಾಗ್ಲಿಲ್ಲ, ನೀನ್ ಟೆನ್ಷನ್ ತಗೊಳ್ಬಾರ್ದು, ಎಲ್ಲ ಕರೆಕ್ಟ್ ಆಗಿ ಆಗತ್ತೆ ಅಂತ. ನಾನು ಸರಿ ಅಂತ. ಅದಾದ್ಮೇಲೆ ನಾವು ಗೋಲ್ಡನ್ ಪಾಮ್ಸ್ಗೆ ಹೋಗಿದ್ದೀನಿ, ಅಲ್ಲೇ ಆ ಏರಿಯಲ್ಲಿ ಒಂದು ರಿಸಾರ್ಟ್ ಇದೆ. ಅವ್ರು ಅಲ್ಲೇ ನನ್ನ ಕಾಮ್ ಡೌನ್ ಮಾಡಿ, ಇಲ್ಲ ಯಾರು ಕೇಳ್ಬೇಡ, ಏನಾಗಲ್ಲ, ನಾನು ಫುಲ್ ರೆಸ್ಪಾನ್ಸಿಬಿಲಿಟಿ ತಗೊಳ್ತೀನಿ ಅಂತ ಎಲ್ಲ ನನಗೆ ಸಮಾಧಾನ ಮಾಡ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ಡೇ ನಾನು ಮನೆಗೆ ಬಂದಿದ್ದೀನಿ. 1 ವೀಕಲ್ಲಿ ನನಗೆ ಬ್ಲೀಡಿಂಗ್ ಶುರು ಆಗಿ ಅಬಾರ್ಷನ್ ಆಗಿದೆ ಒನ್ ಟ್ಯಾಬ್ಲೆಟ್ ಅಲ್ಲಿ. ಸೊ ನಾನು ಅವ್ರಿಗೆ ಕಾಲ್ ಮಾಡಿದ್ದೀನಿ. ಕಾಲ್ ಮಾಡಿ ನಾನು ಅವ್ರಿಗೆ ಹೇಳಿದ್ದೀನಿ ಕಿ ಇದೇನು ಲೈಕ್ ನೀನು ಹೇಳಿದೆ ಒನ್ ಟ್ಯಾಬ್ಲೆಟ್ಲಿ ಏನಾಗಲ್ಲ, ಅದು ನನಗೂ ನನ್ನ ಡಾಕ್ಟರ್ ಫ್ರೆಂಡ್ ಆ ಥರನೇ ಹೇಳಿದ್ರು, ಏನು ಮಾಡೋಕ್ಕಾಗಲ್ಲ, ನೀನು ವೀಕ್, ಮೋಸ್ಟ್ಲಿ ನಿನ್ನ ಬಾಡಿ ವೀಕ್ ಇರ್ಬೋದು ಅಂತ ಹೇಳಿದ್ರು. ಸೊ ನೀನ್ ಯಾಕೆ ಟೆನ್ಷನ್ ತಗೊಳ್ತಾ ಇದೀಯ, ನಾನು ನಿನ್ನ ಮದ್ವೆ ಮಾಡ್ತೀನಿ ಅಲ್ಲ, ಇದು ಒಂದು ಬ್ಯಾಡ್ ಡ್ರೀಮ್ ತರ, ಇದನ್ನ like forget it, like let it go, forget it ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ರಿಲೇಶನ್ಶಿಪ್ ಅಲ್ಲಿ ಇದೀವಿ, ನಾರ್ಮಲ್ ಆಗಿ ಎಲ್ಲ ಇದೀವಿ. ಏನಂದ್ರೆ ನಾನು ಮುಂಚೆ ಫ್ರೆಂಡ್ಸ್ ಜೊತೆ ಹೋಗೋದು ಅಂದ್ರೆ ಯಾಕೆ ಹುಡುಗ ಜೊತೆ ಯಾಕೆ ಹೋಗ್ಬೇಕು ಇಂಥ ಬೇಸ್ಲೆಸ್ ಅಲಿಗೇಷನ್ಸು, ಹುಡುಗ ಜೊತೆ ಯಾಕೆ ಹೋಗ್ತಾ ಇದೀಯಾ, ನೀನ್ ಯಾಕೆ ಈ ತರ ಬಟ್ಟೆ ಹಾಕೋದು, ನೀ ಯಾಕೆ ಮಾಡ್ಲಿಂಗ್ ಮಾಡೋದು, ನೀನ್ ನನ್ನ ಬಗ್ಗೆ ಎಲ್ಲ ಗೊತ್ತಿತ್ತು, ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಓಪನ್ ಪ್ರೊಫೈಲ್ ಇದೆ, ನೀನ್ ನೋಡ್ಕೊಂಡು ಅದ್ ನೋಡ್ಕೊಂಡೇ ಬಂದಿದ್ಯಾ ಲೈಫಲ್ಲಿ, ಮತ್ತೆ ಇವತ್ ಯಾಕೆ ನೀನ್ ನನ್ನ ಡಾಮಿನೇಟ್ ಮಾಡ್ತಾ ಇದೀಯಾ ಅಂತ ಕೇಳೋಗ, ಇಲ್ಲ ನೀನ್ ಲೈಕ್ ಖುದ್ ಕ್ಯಾರೆಕ್ಟರ್ ಅವ್ರದ್ದು 100% ನಿಜವಾಗ್ಲೂ ಸರಿ ಇಲ್ಲ. ನನಗೆ ಅದೆಲ್ಲ ಪ್ರೂಫ್ ಇದೆ. ಒಂದು ವಿಡಿಯೋ ಸಹ ತೋರಿಸ್ತೀನಿ. ಇದರಲ್ಲಿ ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ಸ್ಕ್ಯಾನ್ ಬರಲ್ಲ ಅವ್ರ ಜೊತೆ. ಅವ್ರು ಹೇಳಿದ್ರು ಇಲ್ಲ, ನಾನು ಬರೀ ಸ್ಕ್ಯಾನ್ಗೆ ನನಗೆ ಬೇಬಿ ಬೇಕು ಅಂತ. ನನಗೆ ವಿಡಿಯೋ ಇದೆ, ಅದು ತೋರಿಸ್ತೀನಿ ನಿನಗೆ. ಮತ್ತು ಈ ಥರ ತುಂಬ ಮೆಂಟ್ಲಿ ಇಮೋಷ್ನಲಿ ಟಾರ್ಚರ್ ಮಾಡ್ಕೊಂಡು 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 ನಾನಿದ್ದೀವಿ. ಅದಾದಮೇಲೆ ಅವ್ರ ಪೇರೆಂಟ್ಸ್ನ, ನನ್ನ ಪೇರೆಂಟ್ಸ್ನ ಮೀಟ್ ಮಾಡಿದ್ರು ಒಂದ್ಸರಿ ನನ್ನ ಮನೇಲಿ, ಒಂದ್ಸರಿ RSI club ಇದೆ MG ರೋಡಲ್ಲಿ, ಅಲ್ಲಿ. ಅವ್ರ ಪೇರೆಂಟ್ಸ್ ಏನು ಹೇಳಿದ್ರು ಅಂದರೆ, ಮದುವೆ ನೀವೇ ಮಾಡಲಿ, ಲೈಕ್ ನೀವೇ ಮಾಡಬೇಕು, ಎಲ್ಲ ಖರ್ಚಿ ನೀವೇ ಮಾಡಬೇಕು, ನಿನಗೆ ಅಷ್ಟು ಇಷ್ಟ ಇದೆಯಲ್ಲ ನನ್ನ ಹುಡುಗ ಮೇಲೆ, ಸೊ ನೀವೇ ಮದುವೆ ಮಾಡಬೇಕು ಅಂತ. ಮತ್ತೆ ಒಂದು 2 BHK flat house ನನ್ನ ಮನೆ ಹತ್ರ, ನನ್ನ ಏರಿಯಾ ಹತ್ರ, because ಇವ್ರು ನನ್ನ ಜೊತೆ ಎಲ್ಲ ಇರಲ್ಲ. ನನ್ಗೆ ಗೊತ್ತು ನಿನ್ನ ಹುಡುಗಿ ಈ ಥರ FIR ಎಲ್ಲ ಹಾಕಿದೆ ನನ್ನ ಹುಡುಗ ಮೇಲೆ, ನನಗೆ ಅದೆಲ್ಲ ಲೈಕ್ ನನ್ಗೆ ತುಂಬ ಬೇಜಾರಾಗಿದೆ, ಈ ಥರ ಆ ಥರ ಎಲ್ಲ ಹೇಳಿದ್ರು ಅವರು. ಮತ್ತೆ ನಾನು ಅವ್ರ ಜೊತೆ ಮಾತಾಡೋಕೆ ನೋಡೋಕಾಗಿ ನಿನ್ನ ಹುಡ್ಗನ್ ತಪ್ಪಿದೆ ಅಂತ. ಇಲ್ಲ, ಹುಡುಗಗಳು ಈ ಥರನೇ ಇರ್ಬೋದು, ನೀನ್ ಒಂದು ಹುಡುಗಿ ಆಗಿ ಯಾಕೆ ನೀನು ಅವ್ರ ಜೊತೆ ಲೈಕ್ ನಿನ್ಗೆ ಯಾಕೆ ಬೇಕಿತ್ತು ಅವ್ರನ್ನ, ನೀನ್ ನಿಂದು ಕೇರ್ಫುಲ್ ಆಗ್ಬೇಕಲ್ಲ, ಹುಡುಗ ಎಲ್ಲ ಈ ಥರನೇ ಇರ್ಬೋದು ಅಮ್ಮ, ನೀನ್ ಕೇರ್ಫುಲ್ ಆಗಿರ್ಬೋದು, ಹುಡುಗ ಏನ್ ಪ್ರೆಗ್ನೆಂಟ್ ಆಗುತ್ತೆ ಅಂತ ಏನೆಲ್ಲೋ ಲೈಕ್ ತುಂಬಾ ಕಟ್ಟು ಮಾತು ಹೇಳಿದಾನೆ. ಲೈಕ್ ಅವ್ರಿಗೆ ಒಂದು ಡಿಫ್ರೆನ್ಸೇ ಇಲ್ಲ, ಅವ್ರ ಹುಡುಗ ಏನಾದ್ರೂ ಮಾಡ್ಲಿ, because ಅವ್ರ ಅಕಾರ್ಡಿಂಗ್ ಟು ದೆಮ್ ಅವ್ರು ಒಂದು ಸೆಲೆಬ್ರಿಟಿ ಅಲ್ವಾ, ಸೊ ಅವ್ರಿಗೆ ಏನ್ ಬೇಕಾದ್ರೆ ಅವ್ರು ಮಾಡ್ಬೋದು, ಅವ್ರಿಗೆ ಅಷ್ಟು ಇನ್ಫ್ಲೂಯೆನ್ಸ್ ಇದೆ, ಅವ್ರು ಮಾಡ್ಬೋದು, ನೀನ್ ಯಾಕೆ ಈ ತರ ಮಾಡಿದ್ಯಾ ಅಂತ. ಅದಾದ್ಮೇಲೆ ನಾನು ಹೇಳಿದ್ದೀನಿ, ನಾನು ಬಿಡಲ್ಲ. ಲಾಸ್ಟ್ ಟೈಮ್ ನಾನು ಏನಂದ್ರೆ ವೀಕ್ ಆಗಿದ್ದೀನಿ ಇಮೋಷ್ನಲಿ, ಈ ಟೈಮ್ ನಾನು ವೀಕ್ ಆಗಲ್ಲ. ಈ ಟೈಮ್ ನಾನು ನಂದು ಅಷ್ಟು ನನ್ನ ಜೊತೆ ಆಡಿದ್ಯಾ ನನಗೆ. ಮತ್ತೆ ಅವ್ರಿಗೆ ಒಂದು STD ಇದೆ, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂತ ಅವ್ರ ಇದೆ. ಅದು ಅವ್ರ ಬಗ್ಗೆ ಅದ್ ಬಗ್ಗೆ ನಾನು ಡೀಟೇಲ್ಸ್ ಕೊಡಲ್ಲ, ಬಟ್ ಇದೆ ಅವ್ರ ಅದು ನನಗೂ ಅವ್ರು ಇನ್ಫೆಕ್ಟ್ ಮಾಡಿದ್ದಾನೆ. ಸೊ ನನ್ನ ಲೈಫ್ ಅವರು ಕಂಪ್ಲೀಟ್ ಆಗಿ ಮೆಂಟಲಿ, ಇಮೋಷ್ನಲಿ, ಫಿಸಿಕಲಿ ಎಲ್ಲ ಹಾಳು ಮಾಡಿದ್ರು. ಸೊ ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ನಂದು ಲೈಫೇ ಕೊಟ್ಬಿಡ್ತೀನಿ, ನಿನ್ಗೆ ಅದೇ ಬೇಕಾ, ಇಷ್ಟು ನೀನು ಡಬಲ್ ಗೇಮ್ ಆಡೋದು, ಇದು ಮಾಡೋದು, ಅದು ಮಾಡೋದು, ನಾನು ಇವತ್ತು ಹೆಲ್ಪ್ಲೆಸ್ ಆಗಿದ್ದೀನಿ, ನನ್ಗೆ ಏನು ಬೇಕು ಅಂದರೆ ನೀನು ನನಗೆ ಸಪೋರ್ಟ್ ಮಾಡು, ಜೊತೆಯಲ್ಲಿ ಇರೋಣ ಅಂತ.